ತನ್ನ ಅತ್ಯಂತ ಸರಳ ವ್ಯಕ್ತಿತ್ವದಿಂದ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಎಲ್ಲರ ಗೌರವಕ್ಕೆ ಪ್ರೀತಿಪಾತ್ರರಾದ ಯಶಸ್ವಿ ಉದ್ಯಮಿ ಕುಮಟಾ ವೆಂಕಟೇಶ್ ನಾಯ್ಕ್ ಅವರ ನಾಯಕ್ ಪ್ಲಾಸ್ಟಿಕ್ ಇಂಡಸ್ಟ್ರಿಗೆ ಶ್ರೀ ಸಂಸ್ಥಾನ ಗೋಕರ್ಣ ಮಠಾಧೀಶ ಶ್ರೀಮದ್ ವಿದ್ಯಾಧೀಶ ಶ್ರೀಪಾದ ವಡೇರ್ ಸ್ವಾಮೀಜಿಗಳು ಭೇಟಿ ನೀಡಿ ವೆಂಕಟೇಶ್ ನಾಯಕ್ ಅವರ ಉತ್ಪನ್ನಗಳನ್ನು ವೀಕ್ಷಿಸಿ, ಪೂಜೆ ಸಲ್ಲಿಸಿ, ಪಾದಪೂಜೆ ಸ್ವೀಕರಿಸಿ, ಮನೆ ಸ್ವಚ್ಛತೆ ಬಳಕೆ 7 ಉತ್ಪನ್ನಗಳನ್ನು ಉದ್ಘಾಟಿಸಿ ಮನತುಂಬಿ ಹರಸಿದರು. ಇಂಡಸ್ಟ್ರಿಗೆ ಭೇಟಿ ನೀಡಿದ ಶ್ರೀಗಳನ್ನು ವೆಂಕಟೇಶ್ ನಾಯಕ್ ಕುಟುಂಬದವರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸ್ವಾಗತಿಸಿ ತಮ್ಮ ಉದ್ಯಮದ ಕುರಿತು ಮಾಹಿತಿ ನೀಡಿದರು. ಶ್ರೀಗಳು ಸಹ ಅತ್ಯಂತ ಉತ್ಸುಕತೆಯಿಂದ ಎಲ್ಲ ಉತ್ಪನ್ನಗಳ ಕುರಿತು ಮಾಹಿತಿ ಪಡೆದರು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ವೆಂಕಟೇಶ್ ನಾಯಕ್ ಅವರು ಸರ್ವರನ್ನು ಆತ್ಮೀಯವಾಗಿ ಸ್ವಾಗತಿಸಿ ತಾನು ಉದ್ಯಮ ಆರಂಭಿಸುವ ಸಂದರ್ಭದಲ್ಲಿ ಪಟ್ಟ ಕಷ್ಟಗಳು ಹಾಗೂ ಹಿರಿಯ ಶ್ರೀಗಳಿಂದ ಪಡೆದ ಆಶೀರ್ವಾದ, ನಂತರ ಉದ್ಯಮ ಬೆಳೆದು ಬಂದ ರೀತಿ ವಿವರಿಸಿ ಇಂದು ಕಿರಿಯ ಶ್ರೀಗಳ ಆಗಮನ ತನ್ನ ಜೀವನದ ಮರೆಯಲಾಗದ ಕ್ಷಣ ಎಂದರು. ಈ ಸಂದರ್ಭದಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಸಂಸದ ಕಾಗೇರಿಯವರು ಮಾತನಾಡಿ, ವೆಂಕಟೇಶ್ ಅವರು ಕೇವಲ ಉದ್ಯಮದಲ್ಲಷ್ಟೇ ಯಶಸ್ವಿಯಾಗಿರದೆ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾಗಿಯೂ ಸ್ಮರಣೀಯ ಸೇವೆ ಸಲ್ಲಿಸಿದ್ದಾರೆ ಎಂದರು. ಉದ್ಯಮಿ ಮುರಳೀಧರ್ ಪ್ರಭು ಮಾತನಾಡಿ, ವೆಂಕಟೇಶ್ ನಾಯಕ್ ಅವರು ಅತ್ಯಂತ ಶ್ರಮದಿಂದ ಸಫಲತೆಯನ್ನು ಗಳಿಸಿದ್ದಾರೆ. ಕೇವಲ ಪ್ಲಾಸ್ಟಿಕ್ ವಸ್ತುಗಳಷ್ಟೇ ಅಲ್ಲದೆ MRF tyre, ಉಪ್ಪು ಶೇಖರಣಾ ಘಟಕ ಸೇರಿದಂತೆ ಹಲವು ಉದ್ಯಮಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಯಶಸ್ಸು ಗಳಿಸಿದ್ದಾರೆ ಎಂದರು. ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ವೆಂಕಟೇಶ್ ನಾಯಕ್ ಅವರ ಕುಟುಂಬ ಸೇರಿದಂತೆ ಇನ್ನೂ ಹಲವು ಕುಟುಂಬಗಳು ಕುಮಟಾದಲ್ಲಿ ಉದ್ಯಮಕ್ಕೆ ತನ್ನದೇ ಆದ ಕೊಡುಗೆ ನೀಡಿವೆ ಎಂದರು. ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಬಿಜೆಪಿ ಜಿಲ್ಲಾಧ್ಯಕ್ಷ NS Hegde, doctor GG Hegde ಸೇರಿದಂತೆ ವೆಂಕಟೇಶ್ ನಾಯಕ್ ಅವರ ಆತ್ಮೀಯರು, ಬಂಧುಗಳು, ಹಿತೈಷಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಶ್ರೀಗಳು ವೆಂಕಟೇಶ್ ನಾಯಕ್ ಕುಟುಂಬಕ್ಕೆ ಮನತುಂಬಿ ಹರಸಿದರು.
ಎಲ್ಲೋ ಒಂದು ಕಡೆ ನಮಗೆ ಆಸೆ ಇದ್ದರೂ ಅದು ಈಡೇರಬೇಕು ಅಂತ ಹೇಳಿದ್ರೆ ದೈವ ಒಂದು ದೇವರ ಒಂದು ಆಶೀರ್ವಾದ, ಗುರುಗಳ ಆಶೀರ್ವಾದ ಬೇಕಾಗ್ತದೆ ಹೇಳುವುದಕ್ಕೆ ಒಂದು ಈ ಇಂಡಸ್ಟ್ರಿ, ನಮ್ಮ ಇಂಡಸ್ಟ್ರಿ ಒಂದು ನಿದರ್ಶನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದು ಹೇಗೆ ಅಂತ ಹೇಳಿದ್ರೆ, ನಾನು ಅದನ್ನು ಮನಸ್ಸು ಮಾಡಿದೆ, ಮಾಡಬೇಕು ಇಂಡಸ್ಟ್ರಿ ಮನಸ್ಸು ಮಾಡಬೇಕು ಅಂತ ಮನಸ್ಸು ಮಾಡಿದೆ. ನನಗೆ ಇದರಲ್ಲಿ ಸೊನ್ನೆ, ಏನೂ ಮಾಹಿತಿ ಇಲ್ಲ, ಈ ಇಂಡಸ್ಟ್ರಿ ನನಗೆ ಹೊಸದು. ಆ ಸಂದರ್ಭದಲ್ಲಿ ವಿದ್ಯಾಧಿರಾಜ ತೀರ್ಥ ಶ್ರೀಪಾದೊಡೆಯರು ನಮ್ಮ ಮಠದಲ್ಲಿ ಅವರ ಮೊಕ್ಕಾಮಿದ್ದ ಸಂದರ್ಭದಲ್ಲಿ ನಮ್ಮ ಮಾವನವರಾದ BY Vasudev ಪ್ರಭು ಅವರು ಗುರುಗಳ ಹತ್ರ ನನ್ನ ಕರ್ಕೊಂಡು ಹೋಗಿ ಹೀಗೆ ಒಂದು ಹೊಸ ಯೂನಿಟ್ ಮಾಡಬೇಕು ಹೇಳ್ಕೊಂಡು ವಿಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅವರು ಹೇಳಿದಾಗ ಎಲ್ಲ ವಿಚಾರಗಳನ್ನು ಕೇಳಿಕೊಂಡ್ರು. ನಿಂದ ಅನುಭವ ಏನಿದೆ ಎಲ್ಲ ಕೇಳಿದ್ರು. ನನಗೆ ಹೇಳಿದ್ರು, ನನಗೆ ಏನೂ ಅನುಭವ ಇಲ್ಲ, ಆದರೂ ಪ್ರಯತ್ನ ಮಾಡ್ತೇನೆ ನಾನು ಅಂತ ಹೇಳ್ಕೊಂಡು ಹೇಳಿದೆ ಅವರಿಗೆ. ಆವಾಗ ಅವರು ಬಾರಿ ಘಟ್ಟದಲ್ರೆ ಅಂತ ಹೇಳ್ಕೊಂಡು ಹೇಳಿದ್ರು. ಬಾರಿ ಘಟ್ಟದಲ್ರೆ ಅಂತ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಅವ್ರು ಹೇಳಿದ್ರು. ಇದೆಲ್ಲದಕ್ಕೂ ಕಾರಣ ಬಾರಿ ಘಟ್ಟದಲ್ರೆ ಅಂತ ಹೇಳುವಂಥ ಒಂದು ಆಶೀರ್ವಾದ.
ವೆಂಕಟೇಶ್ ನಾಯಕರ ವ್ಯಕ್ತಿತ್ವದ ಬಗ್ಗೆ ಹೇಳಬೇಕಾದ್ರೆ ಅದು ಕೇವಲ ಇದೇ ಉದ್ಯಮವಲ್ಲ, ಅವರ ಉಪ್ಪಿನ ಆಗಾರ ಇದೆ, MRF retreading ಇದೆ ಮತ್ತು ಈ ಉದ್ಯಮವನ್ನ ಅವರು ನಡೆಸ್ತಾ ಇದ್ದಾರೆ. ಇದಲ್ಲದೆ ರಾಜಕೀಯ ಕ್ಷೇತ್ರದಲ್ಲೂ ಒಬ್ಬ ಜಿಲ್ಲೆಯ ಪಕ್ಷದ ನಾಯಕರಾಗಿ ಅವರು ಬೆಳೆದಿದ್ದಾರೆ, ಮೆರೆದಿದ್ದಾರೆ, ತಮ್ಮ ಕೆಲಸವನ್ನು ಮಾಡಿದ್ದಾರೆ. ಸಾಮಾಜಿಕ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಿದ್ದಾರೆ. ಮತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ, ನನಗೆ ಗೊತ್ತಿಲ್ಲ ವಿಶೇಷವಾಗಿ, ಆದರೆ ಅವರೊಬ್ಬ ಅಜಾತ ಶತ್ರು ಅಂತ ಕೂಡ ಹೇಳಲು ನಾನು ಬಯಸ್ತೇನೆ. ವೆಂಕಟೇಶ್ ನಾಯಕರು ಅಂತ ಒಂದು ವ್ಯಕ್ತಿತ್ವವನ್ನ ಬೆಳೆಸಿಕೊಂಡಿದ್ದಾರೆ. ಹೀಗಾಗಿ ಈ ಉದ್ಯೋಗ ಸಫಲವಾಗುವುದರಲ್ಲಿ ಯಾವ ಸಂಶಯವೂ ನನಗಿಲ್ಲ.
ಉದ್ಯಮ ಮಾಡುವಂಥ ವ್ಯಕ್ತಿ ಯಾವ ಉದ್ಯಮ ಮಾಡಿದರೆ ನಾವು ಯಶಸ್ವಿ ಆಗ್ತೇವೆ ಅನ್ನುವಂಥದ್ದನ್ನು ಒಂದು ಕಲ್ಪನೆಯನ್ನ ಮಾಡಿಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ಅದರ ಜೊತೆ ಅವರ ಅದೃಷ್ಟವೂ ಬೇಕಾಗ್ತದೆ ಅನ್ನುವಂಥದ್ದು. ಇದೆರಡೂ ಇವತ್ತು ವೆಂಕಟೇಶ್ ನಾಯಕರು ಬೆಳೆಸ್ಕೊಂಡಿದ್ದಾರೆ. ಹೀಗಾಗಿ ಈ ಒಂದು ಉದ್ಯಮ ಇವತ್ತು ಕುಮಟಾದಲ್ಲಿ ಬಹಳ ಯಶಸ್ವಿಯಾಗಿ ವೆಂಕಟೇಶ್ ನಾಯಕರವರು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಪಕ್ಷದಲ್ಲೂ ಸಹ ಅವರು ಬಹಳ ಒಳ್ಳೆಯ ಕೆಲಸಗಳನ್ನ ಮಾಡಿದ್ರು, ಮಾಡ್ತಾ ಇದ್ರು ಅನ್ನುವಂಥದ್ದನ್ನ. ಮತ್ತು ವೆಂಕಟೇಶ್ ನಾಯಕರನ್ನ ನಾವು ನೋಡಿದವಾಗ ಬಹುಶಃ ವೆಂಕಟೇಶ್ ನಾಯಕರು ಇಷ್ಟು ಉತ್ತಮವಾಗಿ ಭಾಷಣ ಮಾಡ್ತಾರ ಹೇಗೆ ಅನ್ನುವಂಥದ್ದನ್ನು ನಮ್ಮ ಕಲ್ಪನೆಯಲ್ಲಿ ಬರುವುದಿಲ್ಲ ಇವತ್ತು. ನಾನು ಅನೇಕ ಸಂದರ್ಭದಲ್ಲಿ ನೋಡಿದರೆ ವೆಂಕಟೇಶ್ ನಾಯಕರು ಒಳ್ಳೆಯ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾರಲ್ಲ ಅನ್ನುವಂಥದ್ದನ್ನು. ಈಗ ನಾನು ನೋಡಿದೆ, ಅವ್ರ ಸಹೋದರಿನೂ ಸಹ ಇವತ್ತು ಈ ಕಾರ್ಯಕ್ರಮ ನಿರ್ವಹಣೆ ಮಾಡಿದ್ರಲ್ಲ, ಅಂದ್ರೆ ಅವರ ಕುಟುಂಬದ ಜೀನ್ಸು ಭಾಷಣದಲ್ಲಿ ಇದೆ ಅನ್ನುವಂಥದ್ದನ್ನ ಅರ್ಥ ಆಗ್ತದೆ ಅನ್ನುವಂಥದ್ದನ್ನ ನಾನು ತಿಳ್ಕೊಂಡಿದ್ದೇನೆ ಅನ್ನುವಂಥದ್ದು.
ಇದು ಯಶಸ್ಸಿನ ದಾರಿಯಲ್ಲಿ ಮುನ್ನಡೆದೇ ನಡೆಯುತ್ತೆ, ಯಾವುದೇ ರೀತಿಯಲ್ಲೂ ಸಂಶಯ ಅನುಮಾನ ಇಲ್ಲ. ಅದಕ್ಕೆ ಎರಡು ಮುಖ್ಯವಾದ ಕಾರಣ. ಮೊದಲನೇ ಕಾರಣ, ವೆಂಕಟೇಶ್ ನಾಯ್ಕ್ ಅವರ ಒಂದು ಡೆಡಿಕೇಟೆಡ್, ನಿಸ್ಪೃಹವಾದಂತಹ ಕೆಲಸ ಮಾಡುವಂತಹ ಸ್ವಭಾವ. ಅದರೊಳಗೆ ನಮ್ಮನ್ನು ತೊಡಗಿಸ್ಕೊಂಡು ಫಲಾಫಲಗಳು ಎಲ್ಲ ದೇವರಿಷ್ಟೇ, ನಾವು ಮಾಡೋದನ್ನು ಸರಿಯಾಗಿ ಮಾಡಬೇಕು ಅಂತ ಮಾಡ್ತಾ ಇದ್ದಿದ್ದರ ಪರಿಣಾಮ. ಅವ್ರು ಹೇಳಿದ್ರಲ್ಲ ಇಂಡಸ್ಟ್ರಿ ಪ್ರಾರಂಭದಿಂದ ಏನಾಯ್ತು ಅಂತ, ಅದನ್ನೆಲ್ಲ ಕೇಳಿದ್ರೆ ಅದು ದೇವರ ಇಚ್ಛೆಯೇ ಇತ್ತು ಹೀಗಾಗಬೇಕು ಅಂತ. ಹಾಗಾಗಿ ಅದರೊಳಗೆ ಯಶಸ್ಸನ್ನೇ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರ ನಿಸ್ಪೃಹವಾದಂತಹ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಏನಿದೆ ಇದು ಒಂದು ಕಡೆಯಾದರೆ, ಎರಡನೇದು ದೇವರ ಮತ್ತು ಗುರುಗಳ ಆಶೀರ್ವಾದ ಇರೋದು ಅದೇ ಒಂದು ಬಹಳ ಮುಖ್ಯವಾದಂತಹ ಇನ್ನೊಂದು ಕಾರಣ. ಅವರು ಅದರೊಳಗೆ ನಂಬಿಕೆ ಇಟ್ಟು ಹಿರಿಯ ಗುರುಗಳನ್ನು ಇಲ್ಲಿ ಕರೆಸಿದ್ರು, ಗುರುಗಳು ಬಂದಿದ್ರು, ಆಶೀರ್ವಾದ ಮಾಡಿದ್ದಾರೆ. ಈಗ ನಮ್ಮ ಗುರುಗಳು ಸಹ ಬಂದು ಆಶೀರ್ವಾದ ಮಾಡುವಂತ ಒಂದು ವಾತಾವರಣವನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಇದು ಸರಳವಾದದ್ದಲ್ಲ. ಇದು ಈ ವಾತಾವರಣ ಮುಂದುವರಿಯೋದು, ಈ ಪರಂಪರೆ ಮುಂದುವರಿಯೋದು ಅಂತ ಹೇಳ್ತೀವಲ್ಲ ನಾವು, ಇದು ಸರಳ ಇರೋದಿಲ್ಲ. ಇದು ಎಷ್ಟು ಅಡ್ಡಿ ಆತಂಕಗಳೆಲ್ಲ ಬರುತ್ತೆ ಮಧ್ಯದಲ್ಲಿ, ಜೀವನದಲ್ಲಿ, ಕುಟುಂಬದಲ್ಲಿ, ಸಾಮಾಜಿಕ ಜೀವನದಲ್ಲಿ ಎಲ್ಲ. ಆದ್ರೆ ಅದರ ಮಧ್ಯೆಯೂ ಗುರುಗಳು ಹೋಗೋಣ, ವೆಂಕಟೇಶ್ ನಾಯಕರ ಒಂದು ಉದ್ದಿಮೆಗೆ ಒಂದು ಶುಭ ಹಾರೈಸೋಣ ಅಂತ ಮನಸ್ಸು ಮಾಡಿದ್ದಾರೆ ಅಂದ್ರೆ, ಆ ಹಿಂದಿನಿಂದ ರಂಗಪ್ಪ ನಾಯಕರ ಪರಂಪರೆಯಿಂದ ಬಂದಂತಹ ಆ ಆಶೀರ್ವಾದ. 85 ನಮ್ನಿ ಪ್ಲಾಸ್ಟಿಕ್ ಐಟಮ್ ಅನ್ನ ತಯಾರು ಮಾಡ್ತಾರಂತೆ. 85 ನಮ್ನಿ ಈ ನಮ್ಮಲ್ಲಿ ಇದ್ದಿದ್ದೆಲ್ಲ ಇವ್ರ ಅಂಗಡಿಲೇ ಕಾಣ್ತದೆ ನೋಡ್ರಿ. ಎಲ್ಲ ನಮ್ನಿದು ಅದೇ. ನಾನು ಕೇಳಿದೆ, ಕಸ ಹಾಕೋದದೆ, ಬಕೆಟ್ ಅದೇ, ಮಗ್ಗದೆ, ಕಸಬರಿಗೆ ಹಿಡಿಯದೆ, ಒಟ್ಟು ಅದೇ. ನಿಮ್ಗೆ ಅಂತ ಇಲ್ಲ ಹೇಳುವುದಿಲ್ಲ. 85 ನಮ್ನಿ ಐಟಮ್. ಹಾಗಾಗಿ ಇವತ್ತಿನ ದಿನದ ಅಗತ್ಯತೆ ಈ ಲಿಕ್ವಿಡ್ಗಳು ಅದನ್ನೆಲ್ಲವನ್ನು ತಯಾರು ಮಾಡಿದ್ದಾರೆ. ನಿಶ್ಚಿತವಾಗಿ ಒಳ್ಳೇದಾಗೇ ಆಗುತ್ತೆ, ಒಳ್ಳೇದಾಗಲಿ ಅಂತ ನಾನು ಶುಭ ಹಾರೈಸ್ತೇನೆ.
ಇವರು ಅನೇಕ ದಿನಗಳಿಂದ ಅನೇಕ ಬಾರಿ ನಮ್ಮನ್ನ ತಮ್ಮ ಈ ಉದ್ಯಮ ಕ್ಷೇತ್ರಕ್ಕೆ, ತಮ್ಮ ಈ ಇಂಡಸ್ಟ್ರಿಗೆ ಬರಬೇಕಂತ ವಿವಿಧ ರೀತಿಯಲ್ಲಿ ಪ್ರಾರ್ಥನೆಯನ್ನ ಇಟ್ಟರು. ಈ ಹಿಂದೆ ನಾವು ಗೋವಾಕ್ಕೆ ಹೋಗುವಾಗ ಬಹುಶಃ ಮಧ್ಯದಲ್ಲಿ ಬಂದು ಒಂದು 10 ನಿಮಿಷಕ್ಕೆ ಅಥವಾ ಸಾಧ್ಯವಾದರೆ ಅರ್ಧ ಗಂಟೆ ನಿಮಗೆ ಅವಕಾಶವನ್ನು ಕೊಡ್ತೇವೆ, ಬಂದು ಪಾದಸ್ಪರ್ಶವನ್ನ ಮಾಡಿ ನಿಮ್ಮ ಯಂತ್ರ ಉಪಕರಣಗಳ ಉದ್ಘಾಟನೆಯನ್ನ ಮಾಡಿ ನಾವು ಗೋವಾಕ್ಕೆ ಹೋಗ್ತೇವೆ ಅಂತ ಅವರು ಒಂದು ಅವಕಾಶವನ್ನು ಮಾಡಿಕೊಟ್ರು. ಆಮೇಲೆ ಈ ರೀತಿಯಾದ ಒಂದು ಪ್ರಸ್ತಾವನೆಯನ್ನ ಬಿಟ್ವಿ. ಆಗ ಇಲ್ಲ ಇಲ್ಲ ಇಲ್ಲ, ಅರ್ಧ ಗಂಟೆ ಬೇಕಾಗಲ್ಲ, ಬಹುಶಃ 2 ಗಂಟೆ ಆದ್ರೂ ಬೇಕು ಅಂತ ಅವರು ಪ್ರಾರ್ಥನೆ ಮಾಡಿದ್ರು. ಈಗ ಗೊತ್ತಾಯ್ತು ಯಾಕೆ 2 ಗಂಟೆ ಬೇಕು ಅಂತ ನಮ್ಗೆ ಇವತ್ತು ಅರ್ಥ ಆಯ್ತು. ಈ ರೀತಿಯಾದ ಒಂದು ಕಾರ್ಯಯೋಜನೆ, ಎಲ್ಲರನ್ನ ಕರೆಸಬೇಕು, ಎಲ್ಲರನ್ನ ಈ ಸಂದರ್ಭದಲ್ಲಿ ನಾನು ಅವರ ಬಗ್ಗೆ ಗೌರವವನ್ನ ಕೊಡಬೇಕು ಎನ್ನುವ ಒಂದೇ ಒಂದು ಕಾರಣದಿಂದ ಆ ಸಂದರ್ಭದಲ್ಲಿ ಅವರು ಅರ್ಧ ಗಂಟೆ ಬೇಡ, ಗಡ್ಬಡಿಯಲ್ಲಿ ಬೇಕಾಗಿಲ್ಲ, ಗುರುಗಳು ಮುಂದೆ ಕೊಟ್ಟರು ಅಡ್ಡಿಲ್ಲ, 2 ತಿಂಗಳು ಮುಂದೆ ಹೋದ್ರೂ ಅಡ್ಡಿಲ್ಲ, ಆದ್ರೆ ಗುರುಗಳು 2 ಗಂಟೆನೇ ಕಾರ್ಯಕ್ರಮ ಕೊಡ್ಬೇಕಂತ ಇದೇ ಒಂದು ವಿಶ್ವಾಸ, ಗುರುಗಳ ಮೇಲೆ ಇಟ್ಟಿರುವ ವಿಶ್ವಾಸ, ಆ ವಿಶ್ವಾಸದಿಂದಲೇನೆ ಅವ್ರಿಗೆ ಜಯವಾಗ್ತಾ ಇದೆ. ಈಗ ಕೆಲವೊಂದು ಹಿಂದಿನ ವಿಚಾರ ಇಂದಿನ ವಿಚಾರವನ್ನ ಹೀಗೆ ಸಮರೈಸ್ ಅಂತ ನಾವು ಹೇಳ್ತೇವೆ. ಹೀಗೆ ನೋಡ್ತಾ ಹೋದ್ರೆ ನಮ್ಮ ಗುರುಗಳು ಬಂದದ್ದು 18ನೇ ತಾರೀಕಿಗೆ, ಇಲ್ಲಿ ಪ್ರವೇಶ ಮಾಡಿದ್ದು 18 ಮೇ 2016. ಆ 18 ಏನಿದೆ ಅದು ಜಯದ ಸಂಖ್ಯೆ. ಅದಕ್ಕಾಗಿ ಭಗವದ್ಗೀತೆಯಲ್ಲಿ 18 ಅಧ್ಯಾಯ, 18 ಪುರಾಣಗಳು. ಈ 18 ಅಂದ್ರೆ ಅದು ಜಯ ಶಬ್ದವನ್ನ ಕರೆಸಿಕೊಳ್ಳುತ್ತೆ. ಜಯ ಅನ್ನೋದು ಕೂಡ 18. ನಮ್ಮ ಸಂಸ್ಕೃತ ಇದರಲ್ಲಿ ನಾವು ನೋಡುವಾಗ ಅದು 18 ಸಂಖ್ಯೆಯನ್ನ ಪ್ರತಿಬಿಂಬಿಸುತ್ತದೆ. 18ನೇ ತಾರೀಕಿಗೆ ಗುರುಗಳಲ್ಲಿ ಆಗಮನವಾಗಿರುವುದರಿಂದ ವೆಂಕಟೇಶ್ ನಾಯಕ್ ಅವರಿಗೆ ಜಯವಾಗಿದೆ.
ಈಗ ನಾವು ಬಂದದ್ದು 16ನೇ ತಾರೀಕು, ಅಲ್ಲಿ ಜಯ ಇಲ್ಲ ಅಂತ ನಿಮ್ಗೆ ಭಾಸ ಆಗಬಹುದು, ಆದ್ರೆ ಹಾಗೂ ಅಲ್ಲ. ಅಲ್ಲಿ ದಿನಾಂಕದ ಪ್ರಕಾರ 18 ವಿಜಯವಾದರೆ ಇಲ್ಲಿ ತಿಥಿಯ ಪ್ರಕಾರ ತೃತೀಯ ಇದೆ, ಅದು ವಿಜಯ ತಿಥಿ ಆಗಿರೋದ್ರಿಂದ ಅಲ್ಲಿಯೂ ಕೂಡ ವಿಜಯ ಇದೆ. ನಮ್ಮ ಗುರುಗಳು ಬಂದಾಗ ವಿಜಯದ ಸಂಖ್ಯೆ ಇರುವ ದಿನಾಂಕಕ್ಕೆ ಇಲ್ಲಿ ಪಾದಸ್ಪರ್ಶವಾಯಿತು. ನಾವಿವತ್ತು ಬಂದಾಗ ವಿಜಯಾತಿಥಿ ಅಂದ್ರೆ ನಮ್ಮಲ್ಲಿ ನಂದ, ಭದ್ರ, ವಿಜಯ, ರಿಕ್ತ, ಪೂರ್ಣ 5 ರೀತಿಯಾದ ತಿಥಿಗಳು. ಪ್ರತಿಪದೆಗೆ ನಾವು ನಂದಾತಿಥಿ ಅಂತ ಕರಿತೇವೆ, ದ್ವಿತೀಯ ತಿಥಿಗೆ ಭದ್ರಾ ತಿಥಿ ಅಂತ ಕರಿತೇವೆ, ತೃತೀಯ ತಿಥಿಗೆ ವಿಜಯ ತಿಥಿ ಅಂತ ಕರಿತೇವೆ, ಚತುರ್ಥಿಗೆ ರಿಕ್ತಾ ತಿಥಿ, ಮತ್ತೆ ಪಂಚಮಿಗೆ ಪೂರ್ಣಾತಿಥಿ. ಇವತ್ತು ತೃತೀಯ ಉಪರಿ ಚತುರ್ಥಿ ಇರುವುದರಿಂದ, ಅಂದ್ರೆ ಸೂರ್ಯೋದಯಕ್ಕೆ ತೃತೀಯ ತಿಥಿ ಇರುವುದರಿಂದ ಆ ವಿಜಯ ತಿಥಿಗೇನೆ ಗುರುಗಳೆಲ್ಲ ಆಗಮನ ಆಗಿದೆ ಅಂತ ನಾವು ಹೇಳ್ತಾ ಇದ್ದೇವೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ವೆಂಕಟೇಶ್ ನಾಯಕರಿಗೆ ಈ ಉದ್ಯಮದಲ್ಲಿಯೂ ಕೂಡ ವಿಜಯವಿದೆ ಅನ್ನೋದನ್ನ ಶುಭ ಸಂಕೇತವನ್ನ ತೋರಿಸ್ತಾ ಇದೆ. ಈಗ ತಾನೇ ಹೇಳಿದ್ರು ಇವತ್ತು ಸಂಕಷ್ಟ ಚತುರ್ಥಿ ಅಂತ. ನೋಡಿ, ನಾವೇನು ಅವ್ರಿಗೆ ಹೇಳುವಾಗ ಏನ್ ಹೇಳಿದ್ವಿ, 15ನೇ ತಾರೀಕು ಒಂದಿದೆ, ಬಿಟ್ರೆ 16ನೇ ತಾರೀಕು ಇದೆ ಅಂತ ಹೇಳಿದ್ವಿ. ನಿಮ್ಗೆ ಯಾವ್ದು ಬೇಕು? ಬಹುಶಃ 16 ಸಿಕ್ಕಿದ್ರೆ ಒಳ್ಳೇದು ಅಂತ ಹೇಳಿದ್ರು. ಒಂದು 15 ಆದ್ರೂ ಅವರು ಇದು ಮಾಡಬೇಕು, ಚೂಸ್ ಮಾಡಬೇಕು, ಅಥವಾ 16, ಎರಡೇ ಆಪ್ಷನ್. 15ರನ್ನ ಸಂದೀಪ್ ನಾಯ್ಕರು ಅವರು ತಮ್ಮ ಉದ್ಯಮಕ್ಕೆ ನಮ್ಮನ್ನ ಅಲ್ಲಿ ವಿನಂತಿ ಇಟ್ಟರು. 16ಕ್ಕೆ ನಾವು ಇಲ್ಲಿ ಬಂದ್ವಿ. ಅದೇ ನಿನ್ನೆ ಹೇಳಿದ್ವಿ, ನಿನ್ನೆ ಅಲ್ಲಿ ಪೇಪರ್ ಆಯ್ತು, ಇವತ್ತು ಪ್ಲಾಸ್ಟಿಕ್ ಆಗ್ತಾ ಇದೆ ಅಂತ. ಅಲ್ಲಿ ಪೇಪರ್ ಇಂಡಸ್ಟ್ರಿ ಇತ್ತು, ಇವತ್ತು ಪ್ಲಾಸ್ಟಿಕ್ ಇಂಡಸ್ಟ್ರಿ. ಆದ್ರೆ ನೋಡಿ ಯೋಗಾಯೋಗ, ಈಗ ಅವ್ರು ತಾನೇ ಹೇಳಿದ್ರು ಹೀಗೀಗಾಯ್ತು, ಕಷ್ಟ ಬಂತು. ಕಷ್ಟ ಬಂದಾಗ ಅಭಯ್ ಕೋಟಿ ಅವರು ಹೇಳಿದ್ರು, ಇಲ್ಲೇ ಒಂದು ಗಣಪತಿ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಏನಾದ್ರೂ ಒಂದು ಹರಕೆ ಹಾಕಿ ಅಥವಾ ದೇವರ ಹತ್ರ ಪ್ರಾರ್ಥನೆ ಮಾಡಿ ಆಮೇಲೆ ಪುನಃ ಉದ್ಯಮವನ್ನ ಆರಂಭ ಮಾಡೋಣ, ಎಲ್ಲಾ ವಿಘ್ನಗಳು ನಿವಾರಣೆ ಆಗತ್ತೆ. ಅದೇ ವಿಘ್ನವನ್ನ ನಿವಾರಣೆ ಮಾಡುವ ಸಂಕಷ್ಟಿ ಚತುರ್ಥಿಗೇನೆ ನಾವು ಬಂದಿದ್ದೇವೆ ಇವತ್ತು. ಆದ್ದರಿಂದ ಅಲ್ಲಿಯೂ ಕೂಡ ಗಣಪತಿ ಸ್ಮರಣೆ ಮಾಡಿ ಎಲ್ಲೋ ವಿಘ್ನಗಳು ಪರಿಹಾರವಾಯಿತು. ಇಂದು ಸಂಕಷ್ಟಿ ಚತುರ್ಥಿಗೇನೆ ಗುರುಗಳಿಲ್ಲಿ ಬಂದು ಮುಂದಿನ ದಿನಗಳಲ್ಲಿ ಏನೇ ವಿಘ್ನಗಳಿದ್ರು ಕೂಡ ಅದು ಕೂಡ ನಿವಾರಣೆ ಆಗತ್ತೆ ಅನ್ನೋದು ವಿಶ್ವಾಸವನ್ನ, ಸಂಕೇತವನ್ನ ಅದೇ ಸಂಕಷ್ಟಿ ಚತುರ್ಥಿ ಇಂದು ತೋರಿಸ್ತಾ ಇದೆ. ನಮ್ಗೆ ಗೊತ್ತಿಲ್ಲ, ಅಭಯ್ ಕೋಟಿ ಹೇಳಿದ್ದು, ಗಣಪತಿ ದೇವರಿಗೆ ಕಾಯಿಟ್ಟಿದ್ದು ಇಲ್ಲಿ ಬಂದ ನಂತರ ಗೊತ್ತಾಗಿದ್ದು. ಅಂದ್ರೆ ಅದೇ ಯೋಗ. ನಾವು ಏನು ಹೇಳದೆ ಅಥವಾ ಪೂರ್ವ ನಿಯೋಜಿತವಾಗದೆ ದೇವರ ದಯೆಯಿಂದಲೇನೆ ಇದೆಲ್ಲವೂ ನಡೀತಾ ಇದೆ. ಈಗ ತಾನೇ ಹೇಳಿದ್ರು 16ನೇ ತಾರೀಕು ಅಥವಾ 15ನೇ ತಾರೀಕು, ಎರಡೇ ಆಪ್ಷನ್.
15ನೇ ತಾರೀಕು ಕೊಟ್ಟಿದ್ರೆ ಒಂದು ಮಿಸ್ ಆಗ್ತಾ ಇತ್ತು. 16ನೇ ತಾರೀಕೇನೆ ಇವರಿಗೆ ಯೋಗ. ಯಾಕೆ ಅಂದ್ರೆ ಇವತ್ತು 7 ವಸ್ತುಗಳನ್ನ ಉದ್ಘಾಟನೆ ಮಾಡಿದ್ದಾರೆ. 16 ಅಂದ್ರೆ 1 + 6 7 ಆಗತ್ತೆ. ಮತ್ತೆ ನಮಗೂ ಕೂಡ 7 ಸಂಖ್ಯೆ ಅತ್ಯಂತ ಪ್ರಿಯವಾದದ್ದು. ಆದ್ದರಿಂದ 16ನೇ ತಾರೀಕಿಗೆನೆ ಗುರುಗಳ ಆಗಮನ ಅತ್ಯಂತ ಅದು ಸಂತೋಷದಾಯಕ ಅಂತ ನಾವು ತಿಳ್ಕೊಳ್ತೇವೆ. ಅದಲ್ಲದೆ ಇಷ್ಟರ ತನಕ ಈ ಹೆಗಡೆ ಇಂಡಸ್ಟ್ರಿಯಲ್ ಏರಿಯಾ ಅಂತ ಕರೆಸ್ಕೊಳ್ತಾ ಇತ್ತು, ಕೈಗಾರಿಕಾ ಕ್ಷೇತ್ರ, ಹೆಗಡೆ ಕೈಗಾರಿಕಾ ಕ್ಷೇತ್ರ. ಇಷ್ಟರ ತನಕ ಕೈಗಾರಿಕಾ ಕ್ಷೇತ್ರ ಇತ್ತು. ಆದ್ರೆ ಮುಂದಿನಿಂದ ಇದು ಪುಣ್ಯಕ್ಷೇತ್ರ ಅಂತ ಕರೆಸ್ಕೊಳ್ತದೆ. ಯಾಕಂದ್ರೆ ಈಗ ಇಲ್ಲಿ ದೇವಸ್ಥಾನ, ಯೋಗ ಲಕ್ಷ್ಮೀ ನರಸಿಂಹದೇವರ ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಆದ್ದರಿಂದ ಇದು ಪುಣ್ಯಕ್ಷೇತ್ರನೂ ಹೌದು, ಕೈಗಾರಿಕಾ ಕ್ಷೇತ್ರನೂ ಆಗಿದೆ. ಈಗ ತಾನೇ ಹೇಳಿರುವ ಹಾಗೆ ಕೈಗಾರಿಕಾ ಕ್ಷೇತ್ರದಲ್ಲಿ ದೇವಸ್ಥಾನ ಇರುವುದು ಬಹಳ ವಿರಳ. ಅಲ್ಲೆಲ್ಲವೂ ಕೂಡ ಕೈಗಾರಿಕಾ ಉದ್ಯಮಗಳು ಇರುವುದೇ ಹೆಚ್ಚು, ಅಲ್ಲಿ ದೇವಸ್ಥಾನ ಇರುವುದು ಕಡಿಮೆ. ಆದ್ರೆ ಇಲ್ಲಿ ಯೋಗ ಲಕ್ಷ್ಮೀ ನರಸಿಂಹದೇವರ ಇಲ್ಲಿ ಭವ್ಯವಾದ ಒಂದು ದೇವಸ್ಥಾನ ಅತ್ಯಂತ ಸಮೀಪದಲ್ಲಿ ಇಲ್ಲಿ ಉದ್ಘಾಟನೆ ಆಗಿದ್ದು ಎಲ್ಲಾ ಕೈಗಾರಿಕಾ ಉದ್ಯಮಗಳಿಗೆ ಅದು ಒಂದು ಭಗವಂತನ ಅನುಗ್ರಹ ಅಂತಾನೆ ನಾವು ಹೇಳ್ಬಹುದು. ಅದಲ್ಲದೆ ವಿಶ್ವಾಸ ಏನಂದ್ರೆ, ಇವತ್ತಿನ ಈ ಏಳು ವಸ್ತುಗಳು ಏನಿದೆ, ಹೀಗೆ ಹೇಳುವಾಗ ಏನಂತ ಹೇಳ್ತೇವೆ ನಾವು, ಹೋಮ್ ಕೇರ್ ಪ್ರಾಡಕ್ಟ್ಸ್ ಅಂತ ಹೇಳ್ತೇವೆ. ಅರ್ಥಾತ್ ಏನು, ಮನೆಯ ರಕ್ಷಣೆಗಾಗಿ, ಮನೆಯ ಸ್ವಚ್ಛತೆಗಾಗಿ ಬಳಕೆ ಮಾಡುವ ಪದಾರ್ಥಗಳು ಅಂತ ಅದರ ಅಭಿಪ್ರಾಯ. ಹೋಮ್ ಕೇರ್ ಪ್ರಾಡಕ್ಟ್ಸ್ ನಿಮ್ಮ ಮನೆಯ ಸ್ವಚ್ಛತೆಗಾಗಿ, ರಕ್ಷಣೆಗಾಗಿ ಬಳಕೆ ಮಾಡುವ ಪದಾರ್ಥಗಳು. ಅದನ್ನ ನಿರ್ಮಾಣ ಮಾಡುವವರು ವೆಂಕಟೇಶ್ ನಾಯ್ಕರು. ಅರ್ಥಾತ್ ನಿಮ್ಮ ಮನೆಯ ರಕ್ಷಣೆಗಾಗಿ ಪದಾರ್ಥಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ, ಅವರ ರಕ್ಷಣೆಗಾಗಿ ದೇವರು ಮತ್ತೆ ಗುರುಗಳ ರಕ್ಷಣೆ ಮಾಡ್ತಾ ಇದ್ದಾರೆ. ನಿಮ್ಮ ಮನೆಗಾಗಿ ಹೋಮ್ ಕೇರ್ ಪ್ರಾಡಕ್ಟ್ಸ್, ನಿಮ್ಮ ಕೇರ್ ಮಾಡ್ಬೇಕಲ್ವಾ, ಈಗ ಅವ್ರ ರಕ್ಷಣೆ ಮಾಡ್ಬೇಕನ್ನೋಕ್ಕೋಸ್ಕರವಾಗಿ ಗುರುಗಳನ್ನ ಕೂಡ ಇಲ್ಲಿ ಆಮಂತ್ರಣ ಮಾಡಿದ್ದಾರೆ. ಅದೇ ರೀತಿಯಾಗಿ ರಾಮದೇವ್ ವೀರವಿಠಲ ದೇವರ ಕೂಡ ಸೇವೆ ಮಾಡಿದ್ದಾರೆ. ಈಗ ನಾವು ಬಂದಿದ್ದ ಕಾರಣ ಏನಂದ್ರೆ, ಬಹುಶಃ ನಾವೇ ಬರ್ಬೇಕಂತ ಏನಿಲ್ಲ, ಅವರೇ ಬೇಕಾದ್ರೆ ಉದ್ಯಮ ಆರಂಭ ಮಾಡ್ಬೋದಾಗಿತ್ತು, ಬೇರೆಯವ್ರನ್ನ ಕರೆಸಿ ಅದನ್ನು ಮುಂದುವರಿಸಬಹುದಾಗಿತ್ತು. ಆದ್ರೆ ವಿಶ್ವಾಸ, ನಮ್ಮ ಹಿಂದಿನ ಗುರುಗಳಿಗೆ ಆಮಂತ್ರಣ ನೀಡಿ ಅಥವಾ ಉದ್ಘಾಟನೆ ಮಾಡುವಾಗ ಏನೋ ಒಂದು ತಪ್ಪಾಯಿತು. ಆ ತಪ್ಪಿನ ಅರಿವಾಗಿ 2016ರಲ್ಲಿ ನಮ್ಮ ಗುರುಗಳನ್ನ ಇಲ್ಲಿ ಪಾದಸ್ಪರ್ಶ ಮಾಡಿ ಗುರುಗಳಿಂದ ಆಶೀರ್ವಾದವನ್ನ ಪಡೆದು ಅವರಿಗೆ ಅದರಲ್ಲಿ ಒಂದು ಒಳ್ಳೆಯ ಸ್ಥಾನಮಾನ ಗೌರವ ಲಭಿಸಿದೆ ಎನ್ನುವುದು ಒಂದು ವಿಶ್ವಾಸ. ಆ ವಿಶ್ವಾಸದಿಂದಲೇನೆ ಪುನಃ ನಮ್ಮನ್ನ ಇಲ್ಲಿ ಕರೆಸಿ ಆ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಗುರುಗಳು ನಮ್ಮ ಈ ಉದ್ಯಮಕ್ಕೆ ಬಂದ್ರೆ ನಮ್ಮ ಉದ್ಯಮದಲ್ಲಿಯೂ ಕೂಡ ಅಭಿವೃದ್ಧಿ ಆಗತ್ತೆ. ಈ ಹೊಸ ಏನು ಪದಾರ್ಥಗಳು ಉದ್ಘಾಟನೆ ಗುರುಗಳ ಹಸ್ತದಿಂದ ಆದರೆ ಮುಂದಿನ ದಿನಗಳಲ್ಲಿ ಆ ಉದ್ಯಮದಲ್ಲಿ ಕೂಡ ನಮಗೆ ಒಳ್ಳೆಯದಾಗತ್ತೆ ಎನ್ನುವ ಒಂದು ವಿಶ್ವಾಸದಿಂದ ನಮ್ಮನ್ನ ಇಲ್ಲಿ ಕರೆಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಹಿಂದೂ ಸಮಾಜದಲ್ಲಿ ಪ್ರತಿಯೊಂದಕ್ಕೂ ವಿಶ್ವಾಸವೇ ಮಹತ್ವವಾದದ್ದು. ವಿಶ್ವಾಸ ಫಲದಾಯಕ ಅಂತ ಹೇಳಿದ್ದಾರೆ. ಈಗ ನೀವು ಕೂಡ ಈ ಪ್ರಾಡಕ್ಟ್ಸ್ ಅನ್ನ, ಪದಾರ್ಥಗಳನ್ನ ಖರೀದಿ ಮಾಡುವಾಗ ನಿಮ್ಗೊಂದು ವಿಶ್ವಾಸ. ಏನು ವಿಶ್ವಾಸ? ನಮ್ಮ ಜನ, ನನ್ನ ಅತ್ಯಂತ ಸಮೀಪವರ್ತಿಯಾದ ಮಿತ್ರನೇ ಇದನ್ನ ಮಾಡ್ತಾ ಇದ್ದಾನೆ, ಇವನ್ ಮಾಡಿರೋ ಪದಾರ್ಥವನ್ನ ನಾವು ಬಳಕೆ ಮಾಡಿದ್ರೆ ನಮ್ಗೆ ಅದೇ ರೀತಿಯಾದ ಒಂದು ವಿಶ್ವಾಸ ಅದರಲ್ಲಿ ಇಟ್ಕೊಳ್ಬಹುದು ಎನ್ನುವುದನ್ನ ನಾವು ಅದರಲ್ಲಿ ಇಟ್ಕೊಳ್ಬಹುದು. ಯಾಕಂದ್ರೆ ಈ ಪದಾರ್ಥಗಳನ್ನೆಲ್ಲ ಮಾಡುವಾಗ ಏನು ಅದರ ಬಳಕೆ ಮಾಡ್ತಾರೆ ನಮ್ಗೇನು ಗೊತ್ತಿಲ್ಲ. ನಾವು ಕೊನೆಯದಾಗಿ ನೋಡೋದೇನಂದ್ರೆ ಯಾರು ಮಾಡಿದ್ದು ಅಂತ. ಆ ಪದಾರ್ಥಗಳು ಏನಿದೆ, ಯಾರು ಮಾಡಿದ್ದಾರೆ ನಮ್ಗೆ ಗೊತ್ತಿಲ್ಲ, ಯಾರು ಅದನ್ನ ಹೇಗೆ ಮಾಡುವಾಗ ಏನೇನು ವಿಧಿವಿಧಾನಗಳು ಇದೆ ಅದೆಲ್ಲ ನಾವು ನೋಡಿಲ್ಲ. ಆದ್ರೆ ಯಾರು ಮಾಡಿದ್ದಾರೆ? ವೆಂಕಟೇಶ್ ನಾಯಕ್ ಅವರ ಉದ್ಯಮದಿಂದ ಇದಾಗಿದೆ ಅಂದ್ರೆ ಇದು 100% ಶುದ್ಧವಾಗಿದೆ, ನಾವು ಪಡಿಬಹುದು ಎನ್ನುವ ವಿಶ್ವಾಸ ಇಲ್ಲಿದೆ. ಆದ್ದರಿಂದ ಎಲ್ಲದಕ್ಕೂ ಕೂಡ ಗುರುಗಳ ಮೇಲೆ ಇರ್ಲಿ, ದೇವರ ಮೇಲೆ ಇರ್ಲಿ, ಈ ಪದಾರ್ಥವನ್ನ ಪಡೆಯುವಾಗಿರ್ಲಿ, ವಿಶ್ವಾಸವೇ ಅತ್ಯಂತ ಮಹತ್ವವಾದದ್ದು. ಆದ್ದರಿಂದ ವೆಂಕಟೇಶ್ ನಾಯಕ್ ಅವರಿಗೆ ಸಲಹೆ ಏನಂದ್ರೆ, ಆ ವಿಶ್ವಾಸ ಏನಿದೆ ಆ ವಿಶ್ವಾಸ ಹೋಗದಂತೆ ಪದಾರ್ಥಗಳನ್ನ ನಿರ್ಮಾಣವಾಗುವಂತೆ ಅವರು ತಮ್ಮ ಏನು ವಿಧಿವಿಧಾನ ಅಂದ್ರೆ ಅದರಲ್ಲಿ ಯಾವ ರೀತಿ ಅದು ಚ್ಯುತಿ ಬರದಂತೆ ಈ ಪದಾರ್ಥಗಳನ್ನ ನಿರ್ಮಾಣ ಮಾಡಬೇಕು. ಯಾಕಂದ್ರೆ ಆ ಬಕೆಟ್ ಮೇಲೆ ನಾಯಕ್ಸ್ ಪ್ಲಾಸ್ಟಿಕ್ ಅಂತ ಬರ್ತಾರೆ. ಪ್ಲಾಸ್ಟಿಕ್ಕು ಅದು ಪ್ರಾಕೃತಿಕವಾಗಿ ಬರೋದು, ಉಪಯೋಗ ಮನುಷ್ಯರು ಮಾಡೋದು. ಅದ್ರ ಕೊನೆಗೆ ಹೆಸರೇನ್ ಬರುತ್ತೆ ಅಂದ್ರೆ ನಾಯಕ್ ಪ್ಲಾಸ್ಟಿಕ್. ಯಾರು ಮಾಡಿದ್ದು? ನಾಯಕ್ ಪ್ಲಾಸ್ಟಿಕ್. ಏನಾದ್ರೂ ಆದ್ರೆ ಅದಕ್ಕೂ ನಾಯಕ್ ಪ್ಲಾಸ್ಟಿಕ್. ಏ ಇಲ್ಲಪ್ಪ, ಒಂದು ವರ್ಷದಲ್ಲಿ ಹಾಳಾಯ್ತು, ಯಾರು ಮಾಡಿದ್ದು? ನಾಯಕ್ ಪ್ಲಾಸ್ಟಿಕ್. 10 ವರ್ಷ ಬಳಕೆ ಆದ್ರೆ ಅದು ಕೂಡ ಯಾರು ಮಾಡಿದ್ದು? ನಾಯಕ್ ಪ್ಲಾಸ್ಟಿಕ್. ಆದ್ದರಿಂದ ಕ್ವಾಲಿಟಿ ಮೇಂಟೈನ್ ಮಾಡುವುದು ಅತ್ಯಂತ ಮಹತ್ವವಾದದ್ದು. ಆ ಕ್ವಾಲಿಟಿ ಇದ್ರೆ ಜನರು ಅದನ್ನೇ ಬಳಕೆ ಮಾಡ್ತಾರೆ. ಇಲ್ಲ ಇಲ್ಲ ಇಲ್ಲ, ನಮ್ಗೆ ಇದು ಬೇಡ ಅದು ಬೇಡ, ನಮ್ಗೆ ನಾಯಕ್ ಪ್ಲಾಸ್ಟಿಕ್ಕನೇ ಬೇಕು, ಪ್ಲಾಸ್ಟಿಕ್ ಬೇಡ, ನಾಯಕ್ ಪ್ಲಾಸ್ಟಿಕ್ಕನೇ ಬೇಕು. ಈಗ ನಮ್ಮಲ್ಲಿ 2-3 ಇದೆ ಕಂಪನಿಗಳು. ಅದರಲ್ಲಿ ಒಂದು ಏನಂದ್ರೆ ಗಾಡ್ರೇಜ್ ಕಂಪನಿ. ಆಕ್ಚುಲಿ ಆ ಗಾಡ್ರೇಜ್ ಅಂದ್ರೆ ಒಂದು ಸರ್ನೇಮ್. ನಿಮ್ಗೆ ಬೇಕಾದದ್ದು ಏನಂದ್ರೆ ಕಪಾಟು. ಆದ್ರೆ ನೀವು ಹೇಳುವಾಗ ಕಪಾಟ್ ಬೇಕಂತ ಹೇಳಲ್ಲ, ನಮ್ಗೆ ಗಾಡ್ರೇಜ್ ಬೇಕು, ಗಾಡ್ರೇಜ್ ಬೇಕು ಅಂತ ಹೇಳ್ತೀರ ನೀವು. ಅದೇ ವಿಶ್ವಾಸ. ಅದೇ ರೀತಿಯಾಗಿ ನಮ್ಗೆ ಬಕೆಟ್ ಬೇಕು, ಬಕೆಟ್ ಬೇಕಲ್ಲ, ನಮ್ಗೆ ನಾಯಕ್ಸ್ ಬೇಕು, ನಾಯಕ್ಸ್ ಬೇಕು, ನಾಯಕ್ಸ್ ಬೇಕು ಎನ್ನುವುದು ವಿಶ್ವಾಸವನ್ನ ಅವರು ಗಳಿಕೆ ಮಾಡಬೇಕು. ಹಾಗೆ ಮಾಡಿದ್ರೆ ಜನರು ಯಾವತ್ತು ಹೋದರೂ ಕೂಡ ಅದನ್ನೇ ಬಳಕೆ ಮಾಡ್ತಾರೆ. ಜನರಿಗೆ ನೋಡಿ, ನೀವೇ ಟೂತ್ ಪೇಸ್ಟ್ ಕೊಡಿ ಅಂತ ಇಲ್ಲ, ಕೋಲ್ಗೇಟ್ ಕೊಡಿ, ಕೋಲ್ಗೇಟ್ ಕೊಡಿ, ಕೋಲ್ಗೇಟ್ ಕೊಡಿ ಅಂತ ಹೇಳ್ತಾರೆ. ಯಾಕಂದ್ರೆ ಆ ವಿಶ್ವಾಸ.
ಅದು ಆಕ್ಚುಲಿ ಅದು ಟೂತ್ ಪೇಸ್ಟ್, ಆದ್ರೆ ಕರೆಯೋದಂದ್ರೆ ನಮ್ಗೆ ಕಾಲ್ಗೇಟ್ ಕೊಡಿ ಅಂತ ಇಲ್ಲ, ಟೂತ್ ಪೇಸ್ಟ್ ಕೊಡಿ ಅಂತ ಕೇಳಲ್ಲ, ಒಂದು ಕಪಾಟ್ ಕೊಡಿ ಅಂತ ಕೇಳಲ್ಲ, ನಂಗೆ ಒಂದು ಗೋಡ್ರೇಜ್ ಕೊಡಿ ಅಂತ ಕೇಳ್ತಾರೆ. ಅಂದ್ರೆ ಆ ವಿಶ್ವಾಸ ಜನರಲ್ಲಿ ಮೂಡಿ ಬಂದಿದೆ. ಅದೇ ರೀತಿಯಾದ ವಿಶ್ವಾಸ ಈ ಪದಾರ್ಥಗಳಲ್ಲಿ ಮೂಡುವಂತೆ ನಾವು ಆ ಪದಾರ್ಥಗಳನ್ನ ನಿರ್ಮಾಣ ಮಾಡಬೇಕು ಎನ್ನುವುದನ್ನ ನಮ್ಮ ಮನಸ್ಸಿನಲ್ಲಿ ಇರಬೇಕು. ಒಂದು ನಮಗೆ ಸಂತೋಷ, ಇವತ್ತು ನಮಗೆ ಪಾದ್ಯ ಪೂಜೆ ಸ್ವೀಕಾರ ಮಾಡೋದು ಅಥವಾ ಮಾಲಾರ್ಪಣೆ ಮಾಡೋದು ಅದು ಆಯ್ತು, ಗುರುಗಳು ಬಂದಾಗ ಮಾಡೋದೆ. ಆದರೆ ವಿಶೇಷವಾಗಿ ಸಂತೋಷ ಯಾಕಂದ್ರೆ ನಮ್ಮ ಗುರುಗಳ ಆಶೀರ್ವಾದದಿಂದ ಆ ವ್ಯಕ್ತಿಗೆ ಒಳ್ಳೇದಾಗಿದೆ ಎನ್ನುವುದನ್ನ ಇಲ್ಲಿ ಪ್ರಸ್ತುತ ಮಾಡಿದ್ರಿಂದ ಶಿಷ್ಯರಿಗೆ ಅದು ಅತ್ಯಂತ ಸಂತೋಷದಾಯಕ. ಯಾಕಂದ್ರೆ ಈಗ ಗುರುಗಳು ಬೃಂದಾವನಸ್ಥರಾಗಿದ್ದಾರೆ, ನಾವಿಲ್ಲಿ ಬಂದಿದ್ದೇವೆ. ನಮ್ಮ ಗುರುಗಳು ಬಂದು ಆ ವ್ಯಕ್ತಿಗೆ ಒಳ್ಳೇದಾಗಿದೆ ಅಂದ್ರೆ ಶಿಷ್ಯರಿಗೆ ತುಂಬಾ ಸಂತೋಷ, ಅದೇ ಅವರಿಗೆ ಗೌರವ. ನಮ್ಮ ಗುರುಗಳಿಂದ ಈ ವ್ಯಕ್ತಿಯ ಉದ್ಯಮದಲ್ಲಿ ಒಳ್ಳೇದಾಗಿದೆ, ಇವನು ಒಳ್ಳೆಯ ಪ್ರಗತಿ ಆಗಿದೆ ಅನ್ನೋದನ್ನ ಕೇಳಿದ್ರೆ ಆ ಯಾವುದೇ ಶಿಷ್ಯರಿಗೂ ಕೂಡ ಅದು ಒಂದು ಗೌರವ ನೀಡಿದಂತೆ ಆಗತ್ತೆ. ಅಂತಹ ಗೌರವ ಇಂದಿನ ದಿನ ಸಿಕ್ಕಿದೆ ಅಂತ ನಾವು ಹೇಳಲಿಕ್ಕೆ ತುಂಬಾ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಅದಲ್ಲದೆ ಸುಭಾಷಿತವನ್ನು ಹೇಳಿದ್ದಾರೆ, ಉದ್ಯಮೇನ ಹಿ ಸಿದ್ಧ್ಯಂತೆ ಕಾರ್ಯಾಣಿ ನ ಮನೋರಥೈಹಿ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗಾಹ ಅಂತ ಹೇಳಿದ್ದಾರೆ. ಯಾರೇ ಇರಲಿ ಪ್ರಯತ್ನ ಮಾತ್ರ ಮಾಡಲೇಬೇಕು. ಅದಕ್ಕೆ ಇದು ಒಂದು ಉದಾಹರಣೆ. ಉದ್ಯಮೇನ ಹಿ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋರಥೈಹಿ. ಕೇವಲ ಮನಸ್ಸಿನಲ್ಲಿ ಇದು ಮಾಡ್ಬೇಕಂತ ಇದ್ನಿ, ಅದು ಮಾಡ್ಬೇಕಂತ ಇದ್ದೇನೆ, ಕೇವಲ ಮನೋರಥ ಇದ್ರೆ ಸಾಗದು. ಉದ್ಯಮೇನ ಹಿ ಸಿದ್ಧ್ಯಂತಿ, ಉದ್ಯೋಗವನ್ನ ಮಾಡಿದ್ರೆ ಮಾತ್ರ ಅದು ಸಿದ್ಧಿ ಆಗತ್ತೆ ಹೊರತು ಮನಸ್ಸಿನಲ್ಲಿ ಮನೋರಥವನ್ನ ಇಟ್ರೆ ಯಾವುದೇ ಸಿದ್ಧಿ ಆಗಲ್ಲ. ಆದ್ರಿಂದ ಉದ್ಯಮೇನ ಹಿ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋರಥೈಹಿ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗಾಃ. ಒಂದು ಸಿಂಹ ಇದೆ, ಒಂದು ಜಿಂಕೆ ಇದೆ, ಎರಡೂ ಪ್ರಾಣಿ. ಆ ಅರಣ್ಯದ ರಾಜ ಯಾರಿಗೆ ಕರಿತೇವೆ ನಾವು? ಸಿಂಹನಿಗೆ ಅರಣ್ಯದ ರಾಜ ಅಂತ ಕರಿತೇವೆ ನಾವು. ಆ ಸಿಂಹ ಆಗಲಿ ಅಥವಾ ಜಿಂಕೆ ಆಗಲಿ, ಜಿಂಕೆ ಸುಮ್ಮನೆ ಕುಳಿತುಕೊಳ್ತದ? ಇಲ್ಲ. ಅಥವಾ ಸಿಂಹನು ಕೂಡ ಸುಮ್ಮನೆ ಕುಳಿತುಕೊಳ್ತದ? ಇಲ್ಲ. ಸಿಂಹನೂ ಓಡುತ್ತೆ, ಜಿಂಕೆ ಕೂಡ ಓಡುತ್ತೆ. ಅಲ್ಲಿ ಸಿಂಹ, ನಾನು ಈ ಅರಣ್ಯದ ರಾಜನಾಗಿದ್ದೇನೆ, ನನ್ನ ಬಾಯಿಗೇನೆ ಡೈರೆಕ್ಟ್ ಆಗಿ ಜಿಂಕೆ ಬರುತ್ತೆ ಅಂತ ಕುಳಿತುಕೊಳ್ಳಲ್ಲ. ಅದು ಆ ಜಿಂಕೆ ಬೇಕಂದ್ರೆ ಆ ಸಿಂಹ ಓಡಬೇಕು, ಈ ಕಡೆ ಜಿಂಕೆ ಕೂಡ ಓಡಬೇಕು. ಏನಂತ, ನಾನು ಇವತ್ತು ಜೋರಾಗಿ ಓಡದೇ ಇದ್ರೆ ಆ ಸಿಂಹ ನನ್ನನ್ನ ತಿಂತದೆ.
ಈ ಕಡೆ ಸಿಂಹ ಏನು ಆಲೋಚನೆ ಮಾಡ್ತದೆ, ನಾನು ಜೋರಾಗಿ ಓಡದೇ ಇದ್ರೆ ನಾನು ಇವತ್ತು ಉಪವಾಸ ಇರಬೇಕಾಗತ್ತೆ. ಇಲ್ಲಿ ಸಿಂಹ ಕೂಡ ಓಡಬೇಕು, ಆ ಕಡೆ ಜಿಂಕೆ ಕೂಡ ಓಡಬೇಕು. ಅಂದ್ರೆ ಸಿಂಹವಾಗಲಿ ಅಥವಾ ಜಿಂಕೆ ಆಗಲಿ, ಯಾವುದೇ ಪ್ರಾಣಿ ಇದ್ರೂ ಕೂಡ ಓಡೋದು ಮಾತ್ರ ತಪ್ಪಲ್ಲ. ಇಬ್ರೂ ಕೂಡ ಪ್ರಯತ್ನ ಮಾಡಲೇಬೇಕು. ಆದ್ದರಿಂದ ನಾನು ಆರಾಮಾಗಿ ಇರ್ತೇನೆ, ತನ್ನಷ್ಟಕ್ಕೆ ತಾನೇ ಉದ್ಯಮ ನಡೀತದೆ, ನಾನು ಹೋಗದೇ ಇದ್ರೂ ಕೂಡ ನಡೀತದೆ, ಇಲ್ಲ, ತಾನೂ ಕೂಡ ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿದರೆ ಮಾತ್ರ ಮನುಷ್ಯನಿಗೆ ಸಾಫಲ್ಯತೆ ಸಿಗತ್ತೆ ಅಂತ ಹೇಳೋದನ್ನ ಪ್ರಾಣಿ ಕೂಡ ನಮಗೆ ತಿಳಿಸ್ತದೆ. ಸಿಂಹ ಕೂಡ ಇವತ್ತು ಜಿಂಕೆ ಬರುತ್ತೆ, ನಾನು ಅರಣ್ಯದ ರಾಜ, ಆರಾಮಾಗಿರ್ತೇನೆ, ಇಲ್ಲ, ಸಿಂಹನು ಕೂಡ ಓಡುತ್ತಾ ಇರುತ್ತೆ. ಅದೇ ರೀತಿಯಾಗಿ ಉದ್ಯಮದಿಂದಲೇನೆ ಎಲ್ಲ ಕಾರ್ಯಗಳು ನಡೀತದೆ. ಈಗ ತಾನೇ ತಮ್ಮ ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳುವಾಗ ತನಗೆ ಯಾವ ರೀತಿಯಾಗಿ ಈ ಯಂತ್ರೋಪಕರಣಗಳು ಅತ್ಯಂತ ರಿಯಾಯಿತಿ ದರದಲ್ಲಿ ತನಗೆ ಸಿಕ್ಕಿದೆ ಅನ್ನೋದನ್ನ ಪ್ರಸ್ತಾವನೆ ಮಾಡಿದರು. ಅದೇ ರೀತಿಯಾಗಿ ಸಿಂಡಿಕೇಟ್ ಬ್ಯಾಂಕಿನಿಂದ ನನಗೆ ಆ ಲೋನ್ ಹೇಗೆ ಸಿಕ್ತು ಅದನ್ನು ಕೂಡ ಹೇಳಿದರು. ಯಾವ ರೀತಿಯ ಸೆಕ್ಯೂರಿಟಿ ಇಲ್ಲ, ಶ್ಯೂರಿಟಿ ಇಲ್ಲ. ಬಹುಶಃ ನಾಳೆಯಿಂದ ಒಂದು 4 ಜನ ಬಂದು ಕೇಳ್ತಾರೆ, ನಿನ್ಗೆ ಹೇಗೆ ಸಿಕ್ಕಿದೆ, ಹಾಗೆ ನನಗೂ ಒಂದು ಲೋನ್ ತರಿಸ್ಕೊಡು ಅಂತ ಎನ್ನುವ ಈ ರೀತಿಯಾದ. ಯಾಕಂದ್ರೆ ಆ ವ್ಯಕ್ತಿಗೆ ಬ್ಯಾಂಕಿನಲ್ಲಿಯೂ ಕೂಡ ವ್ಯಕ್ತಿಯ ಒಂದು ಸ್ವಭಾವ, ಆ ವ್ಯಕ್ತಿಯ ಗುಣಪರಿಚಯ, ಆ ವ್ಯಕ್ತಿಯ ಕ್ರೆಡಿಬಿಲಿಟಿ ಅಂತ ಹೇಳ್ತೇವೆ, ಅದು ಚೆನ್ನಾಗಿದ್ರೆ ಬ್ಯಾಂಕ್ ಕೂಡ ಸೆಕ್ಯೂರಿಟಿ ಇಲ್ಲದೆ, ಶ್ಯೂರಿಟಿ ಇಲ್ಲದೆ ಅವರು ಕೂಡ ಲೋನ್ ಕೊಡ್ತಾರೆ ಅನ್ನೋದಕ್ಕೆ ನಮ್ಮ ವೆಂಕಟೇಶ್ ನಾಯ್ಕರೇ ಕಾರಣ. ಇದೇ ಅವರ ಕ್ರೆಡಿಬಿಲಿಟಿ.